ಕನ್ನಡ ಸಿನಿಮಾ ಬಿದ್ದೋಗಿದೆ, ಫಿಲ್ಮ್ ಇಂಡಸ್ಟ್ರಿ ಕಿತ್ತೋಗಿದೆ, ಆಡಿಯನ್ಸು ಓಡಾಡದೆ ಸಿನಿಮಾ ಟೆಂಟು ಮುಚ್ಚೋಗಿದೆ. ಕನ್ನಡ ಜನತೆಗೆ ಕ್ವಾಪ ಬಂದು ಕೇಳುತ್ತವ್ರೆ ಕಂಟೆಂಟು, ಓ.ಟಿ.ಟಿಯಲ್ಲಿ ಸಿನಿಮಾ ಕಂಡು ಚೇಂಜು ಆಗಿದೆ ಟ್ರೆಂಡು. ಕಳೆದ ಕೆಲವಾರು ತಿಂಗಳಿನಲ್ಲಿ ಬಂತು ಸಿನಿಮಾ 108, ನೋಡಿ ನೋಡಿ ತಲೆಕೆಟ್ಟೋಗಿ ಆದ್ರು ಎಲ್ರು ಪೇಷಂಟು. ಒಳ್ಳೆ ಸಿನಿಮಾ ಬೇಕಾಗಿದೆ, ನಮಗೂ ತುಂಬ ಸಾಕಾಗಿದೆ. ಒಂದು ಕಾಲದಲ್ಲಿ ಇದ್ರು ಸಿನಿಮಾ ರೈಟರು, ಇಡೀ ಇಂಡಸ್ಟ್ರಿ ಸೇರ್ಕಂಡವನಿಗೆ ಸರಿಯಾಗಿ ಕೊಟ್ಟರು. ಒಳ್ಳೆ ಕಥೆಗಳ ಬರೆಯೋನಂತೂ ಆದ ಪಾಪರು, ಬರೆಯೋದಕ್ಕೆ ಬೇಕು ನಮಗೆ ಡಬ್ಬಲ್ ಮೀಟರು. ಬರಹಗಾರನು ಮನೆಗೆ ಬಂದ್ಬಿಟ್ಟು ಬೇರೆ ಕೆಲಸಕ್ಕೆ ಸೇರ್ಕಂಡ, ಡೈರೆಕ್ಟರು ಒಬ್ನೇ ಕೂತ್ಕೊಂಡು ಬಾಯಿಗೆ ಬಂದಿದ್ ಬರ್ಕಂಡ. ಸುಳ್ಳು ಲೆಕ್ಕವ ತೋರಿಸಿ ಡೈರೆಕ್ಟ್ರು ತುಂಬ ದುಡ್ಡು ನುಂಗ್ಕಂಡ. ನಿರ್ಮಾಪಕ ಸಿನಿಮಾ ಆದ್ಮೇಲೆ ಸ್ವಂತ ಮನೆಯ ಮಾರ್ಕಂಡ. ನೋಡಿ ನೋಡಿ ಸಾಕಾಗಿದೆ, ಒಳ್ಳೆ ಸಿನಿಮಾ ಬೇಕಾಗಿದೆ. ಒಳ್ಳೆ ಹಾರ್ಟಿಲ್ಲದವನು ಆರ್ಟಿಸ್ಟ್ ಹೆಂಗಾಗುತ್ತಾನೆ? ಪುಸ್ತಕವ ಓದದವನು ಏನಂತ ಗೀಚುತ್ತಾನೆ? 300 ಸಿನಿಮಾ ಬಂದ್ರು ಪೂರ್ತಿ ಖಾಲಿ ಖಾಲಿ, ನೂರಾರು ಕೋಟಿ ಲಾಸು ಬ್ಯಾಡದಿದ್ದೇ ಹೇಳಿ. ಕಥೆಯನ್ನು ಬರೆಯೋ ಮುಂಚೆ ಮನುಷ್ಯರಾಗಿ ಬಾಳಿ, ಬರೆಯೋರ್ಗೆ ಕೊಡ್ರಿ ಇನ್ನು ಲಕ್ಷದಲ್ಲಿ ಕೂಲಿ. ಸಿನಿಮಾ ನೋಡದೆ ಯಾವನೂ ಸಹ ಬದುಕಲಾಗುವುದೇ ಇಲ್ಲ. ಒಳ್ಳೆ ಬರಹವ ಹುಡುಕಿ ತಂದರೆ ಯಾಕೆ ಸಿನಿಮಾ ಓಡಲ್ಲ? ಕನ್ನಡಿಗನಿಗೆ ಬೇರೆ ಯಾವುದೋ ಕೊಳಕು ಪಳಕು ಬೇಕಿಲ್ಲ. ಅರಿತು ನೋಡಿರಿ ನಮ್ಮ ನಾಡನ್ನು, ನಾವು ಯಾರಿಗೂ ಕಮ್ಮಿಲ್ಲ. ನಮಗೂ ಸಿನಿಮಾ ಬೇಕಾಗಿದೆ, ನೋಡಿ ನೋಡಿ ಸಾಕಾಗಿದೆ.